ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ? ಎಲ್ರಿಗೂ shramika channelಗೆ ಸ್ವಾಗತ. ಹಾಗೆ ಸಬ್ಸ್ಕ್ರೈಬ್ ಆದಂತಹ ಎಲ್ರಿಗೂ ಕೂಡ ಧನ್ಯವಾದಗಳು. ಸೀತಕ್ಕನ ಮನೆಗೆ ಹೋಗಿದ್ವಿ. ಹೆಚ್ಚಿಗೆ ವಿಡಿಯೋನೇನು ಮಾಡಿಲ್ಲ, ಯಾಕೆಂದರೆ ಲೇಟ್ ಆಗಿತ್ತು ನಾವು ಹೋಗುವಷ್ಟೊತ್ತಿಗೆ. ಗಣೇಶನನ್ನು ವಿಸರ್ಜಿಸುವಂತಹ ದಿನದ ವಿ ಫೋಟೋ ಇದು. ಒಂದಷ್ಟು ತುಂಬ ಜನ ಸೇರಿದರು, ಒಂದು ಸವಿ ನೆನಪಾಗಿ ಜೋಡಿಸಿಟ್ಕೊಂಡೆ. ಹಾಗೆ ಮಾರನೇ ದಿನದ ವಿಡಿಯೋ ಇದು. ಅಮ್ಮನ ಮನೆಗೆ ಹೋಗೋಣ ಅಂತೇಳಿ ಸ್ವಲ್ಪ ಮಳೆ ಕಡಿಮೆ ಆಗಿದೆ, ಬಿಸಿಲು ಹೊಂಬೆಳಕು ಶುರುವಾಗಿದೆ. ಹಾಗಾಗಿ ತುಂಬ ದಿನ ಆಯಿತು. ಮತ್ತು ಗಣೇಶ ಚತುರ್ಥಿಯ ಮಾರನೇ ದಿನ ಅಲ್ವಾ, ಸಾಮಾನ್ಯವಾಗಿ ಎಲ್ಲರೂ ಹೋಗ್ತಾರೆ ಅಮ್ಮನ ಮನೆಗೆ ಗಣೇಶ ಚತುರ್ಥಿ ಹಬ್ಬಕ್ಕೋಸ್ಕರ. ಮಕ್ಕಳಿಗೂ ಸ್ಕೂಲಿಗೆಲ್ಲ ರಜಾ ಇತ್ತು, ಹಾಗಾಗಿ ನಡ್ಕೊಂಡೇ ಹೋಗೋಣ ಅಂತೇಳಿ ಹೊರಟಿದ್ದೇವೆ. ಅಮ್ಮನಿಗೆ ಫೋನ್ ಮಾಡಿರಲಿಲ್ಲ. ಒಂದು ಹತ್ತು ನಿಮಿಷದ ಮೊದಲು ಅಮ್ಮ ಫೋನ್ ಮಾಡಿದ್ಲು, ನಾವು ಬರ್ತಾಯಿದ್ದೀವಿ ಅಂತೇನು ಹೇಳಿರಲಿಲ್ಲ. ಅಮ್ಮನಿಗೆ ಗೊತ್ತಿಲ್ಲದೇ ಹೋಗೋಣ, ಒಂದು ಸರ್ಪ್ರೈಸ್ ಕೊಡೋಣ ಅಂಥೇಳಿ ಸುಮ್ಮನೆ ಬಂದ್ವಿ. ಆಶ್ಚರ್ಯ ಆಯಿತು ಅಮ್ಮನಿಗೆ, ಯಾಕೆಂದರೆ ನಾವು ಒಂದು ಹತ್ತು ನಿಮಿಷ ಮೊದಲು ಫೋನ್ ಮಾಡಿದಾಗ ಏನೂ ಹೇಳಿರಲಿಲ್ಲ, ಹೊರಟಿದ್ದೀವಿ ಬರ್ತಾಯಿದ್ದೀವಿ ಏನೂ ಹೇಳಿರಲಿಲ್ಲ. ಹಾಗಾಗಿ ತುಂಬ ಖುಷಿ ಆಯಿತು. ನಾನು ಹೆಚ್ಚಾಗಿ ಅಮ್ಮ ಅಂತ ಕರೆಯಲ್ಲ, ಆಯಿ ಅಂತೇಳೇ ಕರಿತೇನೆ. ಆಯಿ ಅಂತ ಕರೆದ್ರೆ ಅದೇನೋ ಒಂಥರ ಸಮಾಧಾನ ಇರುತ್ತೆ ಅಲ್ವಾ, ಹಾಗಾಗಿ ತುಂಬ ಖುಷಿ ಆಯಿತು ಆಯಿಗೆ. ಹೋಗೋಷ್ಟೊತ್ತಿಗೆ ಹನ್ನೊಂದುವರೆ ಸುಮಾರಾಗಿತ್ತು, ಹನ್ನೊಂದುವರೆ ಹನ್ನೆರಡು ಗಂಟೆ ಆಗಿತ್ತು. ಊಟ ಎಲ್ಲ ಮುಗಿಸ್ಕೊಂಡು ಇದು ಮಧ್ಯಾಹ್ನ ಚಹಾ ಕುಡಿಯೋದಕ್ಕೋಸ್ಕರ ಕಜ್ಜಾಯನ ಮಾಡಿದ್ಲು. ಹೆಚ್ಚಿಗೆ ವಿಡಿಯೋ ಮಾಡಲಿಲ್ಲ, ಮಾತಾಡ್ತಾ ಮಾತಾಡ್ತಾ ಟೈಮ್ ಆಗೋಯಿತು. ಹಾಗೆ ವಾಪಸ್ ಬರ್ತಾ ಇದ್ದೀವಿ. ಇಲ್ಲಷ್ಟು ಮರ ಕರಗಲಕಾಯಿ ಬೆಳೆದಿತ್ತು, ಕೈಗೆ ಸಿಗುವಂಗಿತ್ತು, ಹಾಗಾಗಿ ಒಂದಷ್ಟು ಕೊಯ್ಕೊಳ್ಳೋಣ ಅಂಥೇಳಿ ಕೊಯ್ತಾ ಇದ್ದೇನೆ. ಏನು ಮಾಡ್ತೀನಿ ಅನ್ನೋದನ್ನು ನೋಡೋದಕ್ಕೂ ಮುನ್ನ ಸ್ನೇಹಿತರೆ, ನಿಮಗೇನಾದರೂ ಹಳ್ಳಿಯ ಜೀವನ ಹಳ್ಳಿಯ ಬದುಕೆಲ್ಲ ಇಷ್ಟ ಆಗುತ್ತೆ ಅಂತಾದರೆ ನನ್ನ ಈ ಒಂದು ಪುಟ್ಟ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ವಿಡಿಯೋಗಳು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡ್ತೀರಾ. ಈ ನನ್ನ ಒಂದು ಯೂಟ್ಯೂಬ್ ಪಯಣದಲ್ಲಿ ಜೊತೆ ಆಗ್ತೀರಾ ಅಂತ ಅಂದ್ಕೋತೇನೆ. ಸದಾ ಇರಲಿ ಪ್ರೀತಿ. ಮಳೆಗಾಲ ಆದದ್ರಿಂದ ತುಂಬ ಹಸಿರು ಹಸಿರಾಗಿತ್ತು. ಬೇಸಿಗೆಯಲ್ಲಾದರೆ ಸ್ವಲ್ಪ ಹಳದಿ ಬಣ್ಣದ್ದಾಗಿರುತ್ತೆ. ಒಂಥರ ಪರಾವಲಂಬಿ ಸಸ್ಯ ಇದು. ನೆಲದ ಮೇಲೆಲ್ಲ ಬದುಕಲ್ಲ, ಯಾವುದಾದ್ರೂ ಮರದ ಮೇಲೆ ಹಾಕಿಟ್ರೆ ಕಾಯಿಗಳಾಗ್ತಾ ಇರುತ್ತೆ. ಆರೋಗ್ಯಕ್ಕಂತೂ ತುಂಬ ಉತ್ತಮವಾದಂತಹ ಒಂದು ಕಾಯಿ ಇದು. ಹಿಂದಿನ ಕಾಲದೆಲ್ಲ ಪ್ರತಿನಿತ್ಯ ಉಪಯೋಗಿಸ್ತಾ ಇದ್ರು ಇದನ್ನು ಅಡುಗೆಗೆ, ಅಂದರೆ ದೋಸೆ ಮಾಡೋದಕ್ಕೆ. ಯಾವುದೇ ರಾಸಾಯನಿಕಗಳನ್ನು ಬಳಸದೇ ನೈಸರ್ಗಿಕವಾಗಿ ಬೆಳೆಯುವಂತಹ ಇದು ಆರೋಗ್ಯಕ್ಕೆ ತಂಪು, ದೇಹಕ್ಕೆ ತಂಪು. ಇತ್ತೀಚಿನ ದಿನಗಳಲ್ಲಿ ಇಂಥದ್ದನ್ನೆಲ್ಲ ನಾವು ಮರ್ತಿದ್ದೀವಿ ಅಲ್ವಾ. ಹಿರಿಯರು ನಡೆದು ಬಂದಂತಹ ಹಾದಿಯನ್ನು ಮರೆಯೋದು ಅಷ್ಟು ಒಳ್ಳೆಯದಲ್ಲ. ಸಾಧ್ಯ ಆದಷ್ಟು ಒಮ್ಮೊಮ್ಮೆ ಆದರೂ, ಅಪರೂಪಕ್ಕೊಮ್ಮೆ ಆದರೂ ಇಂಥವುಗಳನ್ನು ಉಪಯೋಗಿಸೋಣ. ನಾವೇನು ಅನಾಗರಿಕರಾಗಿ ಬಿಡಲ್ಲ ಅಲ್ವಾ. ಹೆಚ್ಚಾಗಿ ಉದ್ದನ್ನೇ ಉಪಯೋಗಿಸ್ತೀವಿ. ತುಂಬ ಸುಲಭ ನಿಜ ಅಡುಗೆಗಳನ್ನ ಮಾಡೋದು, ದೋಸೆಯನ್ನು ಮಾಡೋದು ಎಲ್ಲ ತುಂಬ ಸುಲಭ ಉದ್ದು ಮೆಂತ್ಯನೆಲ್ಲ ಉಪಯೋಗಿಸೋದ್ರಿಂದ. ಆದರೆ ಉದ್ದು ಅಷ್ಟು ಉತ್ತಮವಲ್ಲ, ಮೆಂತ್ಯ ತುಂಬ ಒಳ್ಳೆಯದು. ಮೆಂತ್ಯನ ಉಪಯೋಗಿಸೋಣ ದೋಸೆ ಮಾಡೋದಕ್ಕೆ. ಆದರೆ ಅತಿಯಾಗಿ ಉದ್ದನ್ನು ಉಪಯೋಗಿಸೋದಕ್ಕಿಂತ ಈ ಥರ ಏನಾದರೂ ಮಾಡೋಣ. ಎಲ್ಲವನ್ನು ತುಂಬ ಸ್ವಚ್ಛವಾಗಿ ತೊಳೆದು ನಿನ್ನೆನೇ ನೆನೆ ಹಾಕಿದಂತಹ ಅಕ್ಕಿ ಸ್ವಲ್ಪ ಮೆಂತ್ಯನ ಹಾಕಿದ್ದೇನೆ.
ಅವುಗಳನ್ನೆಲ್ಲ ಸೇರಿಸಿ ಚೆನ್ನಾಗಿ ರುಬ್ಬಿದ್ದೇನೆ. ಸ್ವಲ್ಪ ಮಜ್ಜಿಗೆಯನ್ನು ಹಾಕಿದ್ದೇನೆ, ಯಾಕೆಂದರೆ ಕಪ್ಪಗಾಗ್ಬಿಟ್ರೆ ಅಂತೇಳಿ. ಕಪ್ಪಗಾಗಿಲ್ಲ, ತುಂಬ ಉತ್ತಮವಾದಂಥ ಹಿಟ್ಟು ರೆಡಿ ಆಯಿತು. ಬೆಳಗ್ಗೆನೇ ರುಬ್ಕೊಂಡಿದ್ದೇನೆ ನಾನು, ನಿನ್ನೆ ರುಬ್ಬಿಲ್ಲ, ಅಂದರೆ ದೋಸೆ ಮಾಡುವ ದಿನವೇ ರುಬ್ಬಿದ್ದೇನೆ. ಹಾಗೆ ದೋಸೆಗೋಸ್ಕರ ಚಟ್ನಿ ರೆಡಿ ಮಾಡೋಣ ಅಂತೇಳಿ ಒಂದು ಬಾಳೆಕಾಯಿಯನ್ನು ಬೆಂಕಿಯಲ್ಲಿ ಹಾಕಿ ಬೇಯಿಸ್ಕೊತಾ ಇದ್ದೇನೆ. ಒಂದಷ್ಟು ಹಳೆಯ ಅಡುಗೆಗಳು, ಎಣ್ಣೆಯನ್ನೆಲ್ಲ ಹೆಚ್ಚಿ ಉಪಯೋಗಿಸುವಂತಹ ಅಡುಗೆಗಳೆಲ್ಲ ಇವು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಹಾಗೆ ಸ್ವಲ್ಪ ಎಣ್ಣೆನ ಹಾಕಿ, ಜಾಸ್ತಿ ಎಣ್ಣೆನ ಹಾಕಿಲ್ಲ, ಸ್ವಲ್ಪ ಎಣ್ಣೆನ ಹಾಕಿ ಉದ್ದಿನಬೇಳೆ ಸ್ವಲ್ಪ, ಹಾಗೆ ಸ್ವಲ್ಪ ಇಂಗು, ಸೂಜಿ ಮೆಣಸು, ಹಾಗೆ ಧನಿಯಾವನ್ನು ಹಾಕಿ ಸಣ್ಣಗೆ ಹುರಿದಿದ್ದೇನೆ ಅಷ್ಟೇ. ಎಲ್ಲವನ್ನು ಸೇರಿಸಿ ಚೆನ್ನಾಗಿ ರುಬ್ಕೊಂಡು ಒಂದು ಒಗ್ಗರಣೆನ ಹಾಕಿದ್ದೇನೆ. ತುಂಬ ಚೆನ್ನಾಗಿರುತ್ತೆ. ಒಂದು ಹಳೆಯ ಕಾಲದ ಅಡುಗೆ ಇದು. ಬಾಳೆಕಾಯಿನೂ ಕೂಡ ಬೇಯಿಸಿದಂತಹ ಬಾಳೆಕಾಯಿನ ರುಬ್ಬಬೇಕಾದ್ರೆ ಹಾಕಿದ್ದೆ. ತುಂಬ ಚೆನ್ನಾಗಿರುತ್ತೆ, ಒಂದು ಹಳೆಯ ಕಾಲದ ಹೊಸ ರುಚಿಯಾಗಿರುತ್ತೆ. ಹಾಗೆ ದೋಸೆ ಹಿಟ್ಟನ್ನು ಒಂದು ಹತ್ತು ನಿಮಿಷ ಬಿಟ್ಟಿದ್ದೇನೆ ಅಷ್ಟೇ ರುಬ್ಬಿ. ಚೆನ್ನಾಗಿ ದೋಸೆ ಏಳ್ತಾ ಇದೆ, ಕಾವಲಿಯನ್ನು ಬಿಟ್ಟು ಬರ್ತಾ ಇದೆ. ದೋಸೆ ಬಿಟ್ಟು ಬರೋದಕ್ಕೆಲ್ಲ, ಕಾವಲಿಯನ್ನು ಬಿಟ್ಟು ಬರೋದಕ್ಕೆಲ್ಲ ಏನೂ ಸಮಸ್ಯೆ ಆಗಲ್ಲ. ತುಂಬ ರುಚಿಯಾದಂತಹ ಒಂದು ಆರೋಗ್ಯಕರವಾದಂತಹ ದೋಸೆ ಅಂತಲೇ ಹೇಳಿದರೂ ತಪ್ಪಾಗಲಿಕ್ಕಿಲ್ಲ. ದೇಹಕ್ಕೆ ತಂಪು. ಎಷ್ಟೋ ಕಾಯಿಲೆಗಳು ದೇಹದ ಉಷ್ಣತೆಯಿಂದ ನಮ್ಮ ದೇಹವನ್ನು ಆಕ್ರಮಿಸುತ್ತೆ ಅಂತ ಹೇಳ್ತಾರೆ. ದೇಹ ತಂಪಾಗಿದ್ದರೆ ಆರೋಗ್ಯವೂ ಕೂಡ ತಂಪಾಗಿರುತ್ತೆ. ಹಾಗಾಗಿ ಸಾಧ್ಯ ಆದಷ್ಟು ಹಿಂದಿನ ಕಾಲದವರು ಉಪಯೋಗಿಸುವಂತಹ ಆಹಾರ ಪದ್ಧತಿಯನ್ನು ಮುಂದುವರಿಸ್ಕೊಂಡು ಹೋಗೋಣ. ಉತ್ತಮವಾದಂತಹ ಆರೋಗ್ಯವನ್ನು ನಮ್ಮದಾಗಿಸಿಕೊಳ್ಳೋಣ. ಬೆಳಗಿನ ತಿಂಡಿಯೆಲ್ಲ ಮುಗೀತು. ಹಾಗೆ ಒಂದಷ್ಟು ಸವಿ ನೆನಪುಗಳಿತ್ತು ಸ್ನೇಹಿತರೆ. ನನ್ನ ಒಂದು ಯೂಟ್ಯೂಬ್ ಚಾನಲ್ ಅನ್ನೋದು ಒಂದಷ್ಟು ಸವಿ ನೆನಪುಗಳ ಕಣಜ, ಒಂದಷ್ಟು ಸವಿ ನೆನಪುಗಳನ್ನು ಜೀವಂತವಾಗಿಡುವಂತಹ ಒಂದು ಪುಟ್ಟ ಪ್ರಯತ್ನದ ಮುಂದುವರೆದಂತಹ ಭಾಗ. ತುಂಬ ದಿನಗಳ ಹಿಂದಿನ ವಿಡಿಯೋ ಇದು. ಸುಮಾರು ಮೇ ತಿಂಗಳಲ್ಲಿ ನಡೆದಂತಹ ಉಪನಯನದ ಕಾರ್ಯಕ್ರಮದ ವಿಡಿಯೋ. ನಮ್ಮನೆಯವರ ದೊಡ್ಡಮ್ಮನ ಮನೆಯ ಉಪನಯನದ ಕಾರ್ಯಕ್ರಮದ ಒಂದಷ್ಟು ಕ್ಷಣಗಳನ್ನ ನಾನಿಲ್ಲಿ ಜೋಡಿಸ್ತಾ ಇದ್ದೇನೆ. ನಾವು ಹೋಗಲೂರಿಗೆ ತುಂಬ ಲೇಟಾಗಿತ್ತು, ಹಾಗಾಗಿ ಉಪನಯನದ ಕಾರ್ಯಕ್ರಮಗಳೆಲ್ಲ ಮುಗಿದಿತ್ತು. ಒಂದಷ್ಟು ಸವಿ ನೆನಪುಗಳು ಸಿಕ್ಕಿವೆ, ಅವುಗಳನ್ನು ಜೋಡಿಸ್ತಾ ಇದ್ದೇನೆ ಅಷ್ಟೇ.
ಕಣ್ಣೀರಿಳಿಸ್ತಾ ಬಂದೆ.
ಹ್ಮ್.
ಬಂದು ದುಃಖ ಆಯಿತು.
ಹಾ.
ಅತ್ತಿಗೆಗೆ ಹೇಗೆ ಹೇಳುವುದು? ತಾಯಿಯಾಗಿ ಹೆತ್ತಿದ್ದಾನೆ, ತಂದೆಯಾಗಿ ಪೋಷಿಸಿದ್ದಾನೆ.
ಹಾ.
ಆದ್ದರಿಂದ ತಂದೆ ತಾಯಿಯಾಗಿ ನಮಗೆ ವೃಕ್ಷ ರಜಸ್ ಲಭ್ಯವಾದ ಕ್ಷಣವೇ ಒಂದು ಅದ್ಭುತವಾದಂತಹ ಗಳಿಗೆ.
ಹಾ. ಹಾ.
ಅದಕ್ಕೆ ಒಬ್ಬ ಮಾಯಾವಿ ಅಂತ ಪ್ರವೇಶ ಆಗಿ ಹೋಯಿತು.
ಹಾ. ಹಾ.
ಆ ಮಾವ ಮಾಯಾವಿಯ ಪ್ರವೇಶದ ಪರಿಣಾಮವಾಗಿ ನಮ್ಮುಭಯರಲ್ಲಿ ಭಿನ್ನತೆ ಉಂಟಾಗಿ ಹೋಯಿತು.
ಹ್ಮ್. ಹೌದಾ?
ರಾಕ್ಷಸನಾದ ಮಾಯಾವಿ ಕಿಷ್ಕಿಂದೆಗೆ ಬಂದ.
ಹ್ಮ್.
ಅನ್ನು ಭದ್ರವಾದ ಪೀಠದಲ್ಲಿ ಕುಳಿಸಿ ಆಗಿದೆ. ರಾಮಚಂದ್ರಮ
ಸುಗ್ರೀವ
ಕಂಡಾಗ ಸಂತೋಷ ಆಯಿತು.
ಹಾ.
ನಿಗ್ರಹಿಸಲು ಬಗೆದು ಪರಾಕ್ರಮದಿಂದೆಲ್ಲ ನಿಗ್ರಹಿಸಲು ಬಗೆದು. ಮಹೋಕೃತಿಯಾದ ಗಟ್ಟಿ ಮಹೋ
ಅಂಥದ್ದನ್ನು ಕೈಕೊಂಡು ಅರಸ್ ಕೈಕೊಂಡ ಅರಸು ಅಂಶ ನಿಮ್ಮದು.
ಹಾ.
ಇಲ್ಲವಾದ್ರೆ ಅಸಮಂಜನನ್ನು ಕಾಟಿಗಟ್ಟುವ ಕಾರಣವಾದರೂ ಏನಿರ್ತಿತ್ತು?
ಅಲ್ವಾ?
ಆದ್ದರಿಂದ ನೀವೆಲ್ಲರೂ ಸದ್ಧರ್ಮದಲ್ಲಿ ಆಲೋಚಿಸ್ತಾ ಸಾಗುವವರು.
ಹಾ. ಹಾ. ಹ್ಮ್. ಹ್ಮ್.
ಎಲ್ಲಿ ಧರ್ಮಕ್ಕೆ ಚ್ಯುತಿಯಾಗುತ್ತದೋ ಅಂಥಲ್ಲಿ ಕೈಯಲ್ಲಿರುವ ಕೈದುವನ್ನು, ಸಿದ್ಧಾಂತದಲ್ಲಿರುವ ನ್ಯಾಯವನ್ನು, ರಾಜಲಾಂಛನವನ್ನು, ಸರ್ವಸ್ವವನ್ನು ನ್ಯ- ಧರ್ಮಸ್ಥಾಪನೆಗ ಸಂಸ್ಥಾಪನೆಗಾಗಿ ತೊಡಗಿಸುವಂತಹ ಗುಣವುಳ್ಳವರು ನೀವು.
ಹ್ಮ್. ಹಾ. ಹಾ. ಹಾ.
ಹೌದಾ?
ಹಾ.
ಕಣ್ಣಾರೆ ಕಂಡರೆ ಬಿಡುವೆನೆ ಸೀತೆಯ, ಕಣ್ಣಾರೆ ಕಂಡರೆ ಬಿಡುವೆನೆ ಸೀತೆ, ಎನ್ನ ಮನೋಪ್ರೀತೆಯ, ಎನ್ನ ಮನೋಪ್ರೀತೆಯ. ನಿನ್ನ ಒಡೆಯನು ವಾಲಿಯ ಕೊಂದೀಗ ಮಣ್ಣು ಕೂಡಿಸುವೆ ಎಂದ.
ಮಹಾವೀರ ಅಂತ ತೊಡಗಿದರು.
ಹಾ.
ಹೌದೀಗ ಅಣ್ಣ ಕಾಲವಾಗಿದ್ದ.
ಹಾ. ಅಂತೆ ಮಾಡಿ ರಾವಣ ನನ್ನ ಪತ್ನಿಯ ಸೀತೆಯನ್ನು ಕೊ- ಕೊಂಡೊಯ್ದಿತ್ತು.
ಹಾ. ಹಾ.
ನಾನಿರುವಾಗ ಆಗ್ತಿದ್ರೆ ರಾವಣನನ್ನ ಬಿಡ್ತಿದ್ ನಾವು.
ಹೌದಾ?
ಹಾ.
ಆಹಾ. ಅದೊಂದು ಹೌದು.
ಹಾ.
ಕಾರಣ ಇಷ್ಟೇ, ಬಿಡುವುದಕ್ಕೆ ತೊಡು.
ಹಾ. ಹಾ. ಸುಗ್ರೀವ,
ಓ.
ನೀನು ಓಡಿ ಬರುವಾಗ ನಿನ್ನ ಪತ್ನಿ ರುಮೆಯ ಕೈಯನ್ನು ಹಿಡಿದು ವಾಲಿ ಎಳೆದು ಹಿಡಿದುಕೊಂಡ.
ಹ. ಹೌದು. ಹೌದು.
ನೀನು ಪೆಟ್ಟಿನ ನೋವಿಗೆ ಓಡಿ ಬಂದೆ.
ಹೌದು.
ಹಿಂತಿರುಗಿ ನೋಡಿರಬಹುದು, ಪತ್ನಿ ಬರುತ್ತಾಳೆ ಬರ್ತಾಳೆ ಅಂತ ಸಹಜವಾದ ಆಸೆ.
ಹಾ. ಹೌದು.
ಬರ್ಲಿಲ್ಲ.
ಹಾ.